ಸಹನೆಯ ಕಟ್ಟೆ ಒಡೆದಿದೆ. ಜನರು ಕಿಡಿಕಾರ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಸದಸ್ಯನಿಗೆ ಹಿಗ್ಗಾಮುಗ್ಗಾ ತರಾಟೆ ತೆಗೆದುಕೊಳ್ತಿದ್ದಾರೆ. ಯಾಕಂದ್ರೆ ನೀರಿನ ಸಮಸ್ಯೆ ಜನರನ್ನ ಆ ಮಟ್ಟಿಗೆ ಕಾಡ್ತಿದೆ. ಮತ್ತೊಂದು ಕಡೆ ಬೆಂಗಳೂರಿನ ಜನ ರಾತ್ರಿ ವೇಳೆಯೂ ಬಿಸಿಯುಸಿರು ಬಿಡ್ತಿದ್ದಾರೆ. ಕುಡಿಯುವ ನೀರಿಲ್ಲದೆ ತಾಂಡ ನಿವಾಸಿಗಳ ಪರದಾಟ. ಗ್ರಾಮ ಪಂಚಾಯಿತಿ ಸದಸ್ಯನಿಗೆ ಹಿಗ್ಗಾಮುಗ್ಗಾ ತರಾಟೆ. ರಾಜ್ಯದಲ್ಲಿ ಸದ್ಯ ಭೀಕರ ಬರ ಆವರಿಸಿದೆ. ಹನಿ ನೀರಿಗೂ ತತ್ವಾರ ಎದುರಾಗಿದ್ದು, Koppal ತಾಲೂಕಿನ ಇಂದಿರಾನಗರ ತಾಂಡಾ ನಿವಾಸಿಗಳು ನೀರಿಲ್ಲದೆ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಮಕ್ಕಳು, ಮಹಿಳೆಯರು ನೀರಿಗಾಗಿ ಕಷ್ಟಪಡ್ತಿದ್ದಾರೆ. ತಳ್ಳುವ ಗಾಡಿಗಳಲ್ಲಿ ನೀರು ಹೊತ್ತು ಹೈವೇಯಲ್ಲಿ ಬರ್ತಿದ್ದಾರೆ. ಸದ್ಯ ಆಲಮಟ್ಟಿಯಿಂದ ಜಿಂದಾಲ್ ಕಂಪನಿಗೆ ಹೋಗುವ ಪೈಪ್ಲೈನ್ನಿಂದಲೇ ಇಂದಿರಾನಗರ ತಾಂಡಾಕ್ಕೆ ನೀರು ಪೂರೈಸುತ್ತಿದ್ದಾರೆ. ಅದು ಕೂಡ ಮೂರ್ನಾಲ್ಕು ದಿನಕ್ಕೆ ಒಂದು ಟ್ಯಾಂಕ್ನಷ್ಟು ನೀರು ಕೊಡ್ತಿದ್ದಾರೆ.
ಇಲ್ಲೊಂದು ಟ್ಯಾಂಕ್ ಮಾಡಿದ್ದಾರೆ, ಆ ಟ್ಯಾಂಕಲ್ಲಿ ಅಷ್ಟೇ ನೀರು ಬಿಡ್ತಾ ಇದ್ದಾರೆ. ಸಣ್ಣ ಮಕ್ಕಳಾಗ್ಲಿ, ದೊಡ್ಡವರಾಗ್ಲಿ, ಹೆಣ್ಮಕ್ಳಾಗ್ಲಿ ಎಲ್ಲಾರು ಕೂಲಿ ಕೆಲಸ ಹೋಗ್ಬೇಕಾದ್ರೆ ಅವ್ರಿಗೆ ಆಗ್ತಾ ಇಲ್ಲ. ಬರೇ ನೀರು ತುಂಬ್ಕೊಂತ ಕುಂದ್ರಬೇಕಾಗತ್ತೆ. ಸ್ಕೂಲಿಗೆ ಹೋಗ್ತಾ ಇಲ್ಲ ಸರಿಗೆ. ಈಗ ರಜೆ ಇದೆ ಅಂತಂತ ಹೇಳಿದ್ರೆ ಇಪ್ಪತ್ನಾಲ್ಕು ತಾಸು ಬರೀ ಈ ಬಂಡಿ ದಬ್ಬಬೇಕು ಸರ್ ಅವರು. ಹಾಗಾಗಿ ನಮಗೆ ಇದನ್ನ ನೀರಿನ ಸಾಲ್ವ್ ಮಾಡಬೇಕಾದ್ರೆ ಪೈಪ್ಲೈನ್ ಮಾಡಿದ್ದಾರೆ. ಆ ಪೈಪ್ಲೈನಿಗೆ ಆ ಜಿಂದಾಲ್ ನೀರನ್ನ ನಮಗೆ ಅಲ್ಲಿ ಸಾಲ್ವ್ ಮಾಡಬೇಕಷ್ಟೇ.
Haveri ಜಿಲ್ಲೆಯಲ್ಲಿ ನಾಲ್ಕು ನದಿಗಳು ಬತ್ತಿ ಹೋಗಿವೆ. ಕೆರೆಕಟ್ಟೆ ಖಾಲಿಯಾಗಿವೆ. ಹೀಗಾಗಿ ಹಾನಗಲ್ನ ಬಾಳಂಬಿಡ ಗ್ರಾಮದ ಯುವಕರು ಟ್ರ್ಯಾಕ್ಟರ್ ಮೂಲಕ ಗ್ರಾಮಕ್ಕೆ ಕುಡಿಯುವ ನೀರು ಪೂರೈಸುತ್ತಿದ್ದಾರೆ. ಯುವಕರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತವಾಗಿದೆ. Yadgiri ಯಲ್ಲಿ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ ತಲುಪಿದ ತಾಪಮಾನ. Yadgiri ಯಲ್ಲಿ ಉಷ್ಣಾಂಶ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ ತಲುಪಿದ್ದು, ಜನ ಮನೆಯಿಂದ ಹೊರಬರಲು ಹೆದರುತ್ತಿದ್ದಾರೆ. ದಾಹ ನೀಗಿಸಿಕೊಳ್ಳಲು ಜನ ತಂಪು ಪಾನೀಯಗಳ ಮೊರೆ ಹೋಗ್ತಿದ್ದಾರೆ. ಬೆಂಗಳೂರಿನಲ್ಲಿ ರಾತ್ರಿ ವೇಳೆಯೂ ಇಪ್ಪತ್ನಾಲ್ಕು ಡಿಗ್ರಿ ಉಷ್ಣಾಂಶ. ಇನ್ನು ರಾಜಧಾನಿ ಬೆಂಗಳೂರಿನಲ್ಲೂ ತಾಪಮಾನ ಅಧಿಕವಾಗಿದೆ. ಕಳೆದ ಸೋಮವಾರ ಮತ್ತು ಮಂಗಳವಾರ ಕ್ರಮವಾಗಿ ಇಪ್ಪತ್ನಾಲ್ಕು ಪಾಯಿಂಟ್ ಐದು ಡಿಗ್ರಿ, ಇಪ್ಪತ್ನಾಲ್ಕು ಪಾಯಿಂಟ್ ಮೂರು ಡಿಗ್ರಿ ಉಷ್ಣಾಂಶ ದಾಖಲಾಗಿದೆ. ಇದು ಕಳೆದ ಹನ್ನೆರಡು ವರ್ಷಗಳಲ್ಲೇ ಅತ್ಯಧಿಕ ತಾಪಮಾನ ಇರುವಂತಹ ರಾತ್ರಿಗಳಾಗಿವೆ. ಶೆಕೆಯಿಂದ ನಿದ್ರೆ ಇಲ್ಲದೆ ಜನ ಕಂಗಾಲಾಗಿದ್ದು, ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ತುತ್ತಾಗುವ ಸಾಧ್ಯತೆ ಇದೆ ಅಂತ ತಜ್ಞರು ಎಚ್ಚರಿಸಿದ್ದಾರೆ. Bureau report, T V nine.